ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಭಾರತ ದೇಶದಲ್ಲಿನ ಅತ್ಯಂತ ಶ್ರೀಮಂತ ರಾಜ್ಯಗಳ ಬಗ್ಗೆ ತಿಳಿಯೋಣ. ಭಾರತದಲ್ಲಿ ಒಟ್ಟು 28 ರಾಜ್ಯಗಳು ಹಾಗೂ 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಪ್ರತಿಯೊಂದು ರಾಜ್ಯವೂ ಕೂಡ ತನ್ನದೇ ಆದ ವಿಶಿಷ್ಟ ಇತಿಹಾಸವನ್ನು ಹೊಂದಿವೆ. ಪ್ರತಿಯೊಂದು ರಾಜ್ಯವು ತನ್ನದೇ ಆದ ಆಡಳಿತ ವ್ಯವಸ್ಥೆಯನ್ನು ಹೊಂದಿದೆ ಮತ್ತು ಸ್ವ ಆಡಳಿತ ಆಡಳಿತ ವಿಭಾಗವಾಗಿದೆ. ಕೇಂದ್ರಾಡಳಿತ ಪ್ರದೇಶಗಳು ನೇರವಾಗಿ ಕೇಂದ್ರ ಸರ್ಕಾರದಿಂದ ಆಡಳಿತವನ್ನು ನಡೆಸಲ್ಪಡುತ್ತವೆ. ಎಲ್ಲ ರೀತಿಯಿಂದಲೂ ಭಾರತವು ವಿವಿಧತೆಯಲ್ಲಿ ಏಕತೆಯ ದೇಶವಾಗಿದೆ. ಹೀಗಾಗಿ ಭಾರತದ ವಿಶೇಷತೆ ಇದಾಗಿದೆ. ಇಲ್ಲಿನ ಕೆಲವು ರಾಜ್ಯಗಳು ಶ್ರೀಮಂತವಾಗಿದ್ದರೆ ಕೆಲವು ಬಡ ರಾಜ್ಯಗಳ ಪಟ್ಟಿಯಲ್ಲಿ ಸೇರಿವೆ. ಈಗ ಯಾವ ರಾಜ್ಯಗಳು ಶ್ರೀಮಂತ ಪಟ್ಟಿಯಲ್ಲಿವೆ ಎಂದು ನೋಡೋಣ. ಮೊದಲನೆಯ ಸ್ಥಾನದಲ್ಲಿ ನಮ್ಮ ಪಕ್ಕದ ರಾಜ್ಯವಾದ ಮಹಾರಾಷ್ಟ್ರ ಇದೆ. ಎರಡನೇದಾಗಿ ತಮಿಳುನಾಡು ಹಾಗೂ ಕರ್ನಾಟಕ, ಗುಜರಾತ್, ಉತ್ತರ ಪ್ರದೇಶ್, ಹೀಗೆ ಪ್ರಮುಖವಾಗಿ 5 ರಾಜ್ಯಗಳ ಬಗ್ಗೆ ತಿಳಿಯೋಣ. ಜನಸಂಖ್ಯೆಯ ಪರವಾಗಿ ಈಗ ನಾವು ಚೀನಾವನ್ನು ಹಿಂದಕ್ಕೆ ಇಟ್ಟು ಪ್ರಪಂಚದಲ್ಲಿ ಅತಿ ಹೆಚ್ಚು ಸಂಖ್ಯೆಯನ್ನು ಹೊಂದಿರುವ ದೇಶವಾಗಿ ಬದಲಾಗಿದ್ದೀವಿ. ಇನ್ನು ವಿಸ್ತೀರ್ಣದ ಪರವಾಗಿ ನೋಡಿದಾದರೂ ಸಹ 7ನೇ ಅತಿ ದೊಡ್ಡ ದೇಶವಾಗಿದೆ. ನಮ್ಮ ದೇಶದಲ್ಲಿ ವಿವಿಧ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಆಚರಿಸುವ ಜನರೂ ಇದ್ದಾರೆ. ಎಲ್ಲರೂ ಕೂಡ ಒಟ್ಟಾಗಿ ವಾಸ ಮಾಡುತ್ತಿದ್ದೇವೆ. ರಾಜ್ಯಗಳಾಗಿ ಬೇರೆ ಬೇರೆ ಆಗಿದ್ದರೂ ಸಹ ನಾವೆಲ್ಲರೂ ಭಾರತೀಯರೆಂಬ ಭಾವನೆಯನ್ನು ಹೊಂದಿದ್ದೀವಿ. ಯಾವ ರಾಜ್ಯದಲ್ಲಿ ಜನರು ಶ್ರೀಮಂತರಾಗಿ ಐಷಾರಾಮಿ ಜೀವನವನ್ನು ಮಾಡ್ತಿದ್ದಾರೆ ಅಂತ ತಿಳಿಯೋಣ. ಯಾವ ರಾಜ್ಯದಲ್ಲಿ ಹಣಕ್ಕೆ ಕೊರತೆ ಇಲ್ಲ, ಎಲ್ಲಿ ಜನರು ಸಂತೋಷವಾಗಿ ಬದುಕುತ್ತಿದ್ದಾರೆ, ಈ ಎಲ್ಲ ವಿಷಯದ ಬಗ್ಗೆ ತಿಳಿಯೋಣ. ಯಾವುದಾದ್ರೂ ಒಂದು ಸರ್ವೆ ಮಾಡಬೇಕಂದ್ರೆ ಆ ರಾಜ್ಯದಲ್ಲಿ ಎಷ್ಟು ಬಡತನ ಇದೆ, ಎಷ್ಟು ಜನ ಶ್ರೀಮಂತರಿದ್ದಾರೆ ಎಂಬುದನ್ನು ತಿಳಿಬೇಕು. ಆ ರಾಜ್ಯದ ಆರ್ಥಿಕ ಸ್ಥಿತಿ, ವ್ಯಾಪಾರ, ಆಸ್ತಿ, ಅದೇ ರೀತಿ ಇನ್ನೂ ಕೆಲವು ಅಂಶಗಳನ್ನು ಪರಿಗಣಿಸಿ ಈ ಪಟ್ಟಿಯನ್ನು ರೆಡಿ ಮಾಡ್ತಾರೆ. ಆ ರಾಜ್ಯಗಳ GDPಯನ್ನು ಸಹ ಈ ಪಟ್ಟಿಗೆ ತಗೊಳ್ತಾರೆ. ಈ ರೀತಿ ಎಲ್ಲ ಅಂಶಗಳನ್ನು ಪರಿಶೀಲಿಸಿದ ನಂತರ ಈ 5 ಶ್ರೀಮಂತ ರಾಜ್ಯಗಳು ಕಂಡುಬರುತ್ತವೆ. ಮೊದಲನೇ ಸ್ಥಾನದಲ್ಲಿ ಇರೋದು ಮಹಾರಾಷ್ಟ್ರ. ಭಾರತದಲ್ಲಿ ಅತ್ಯಂತ ಶ್ರೀಮಂತ ರಾಜ್ಯ ಮಹಾರಾಷ್ಟ್ರವಾಗಿದೆ. ದೇಶದ GDPಯಲ್ಲಿ 20ರಷ್ಟು ಮಹಾರಾಷ್ಟ್ರದಿಂದಲೇ ಬರುತ್ತದೆ. ಮಹಾರಾಷ್ಟ್ರದ ರಾಜಧಾನಿ ಮುಂಬೈ. ಮುಂಬೈಯನ್ನು ಭಾರತದ ಆರ್ಥಿಕ ರಾಜಧಾನಿ ಅಂತ ಕರೀತಾರೆ. ಏಕೆ ಅಂದರೆ ಇಲ್ಲಿ ಹಣದ ಮಳೆ ಸುರಿಯುತ್ತದೆ. ದೇಶದ ಅತಿ ದೊಡ್ಡ ನಗರ ಮುಂಬೈ ಆಗಿದೆ. ಪ್ರಮುಖ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳನ್ನು ಹೊಂದಿದೆ. ಮಹಾರಾಷ್ಟ್ರದ GDPಯು 31 ಲಕ್ಷ ಕೋಟಿ ರೂಪಾಯಿಗಳು. ಮಹಾರಾಷ್ಟ್ರದಿಂದ ಹೆಚ್ಚಿನ ಎಕ್ಸ್ಪೋರ್ಟ್ ನಡೆಯುತ್ತದೆ. ಇಲ್ಲಿ ಅತಿ ದೊಡ್ಡ ಕಾರ್ಖಾನೆಗಳು, ವ್ಯಾಪಾರ ಕೇಂದ್ರಗಳು ಮತ್ತು ಬಾಲಿವುಡ್ ಸಹ ಇಲ್ಲೇ ಇದೆ. ನಮ್ಮ ಭಾರತ ದೇಶದ ಅನೇಕ ಕೋಟ್ಯಾಧಿಪತಿಗಳು ಮಹಾರಾಷ್ಟ್ರದಲ್ಲಿ ವಾಸ ಮಾಡುತ್ತಿದ್ದಾರೆ.
ಇಲ್ಲಿ ಆಟೋಮೊಬೈಲ್ ಉದ್ಯಮ ಮತ್ತು ಜವಳಿ ಉದ್ಯಮ ಚೆನ್ನಾಗಿ ನಡೆಯುತ್ತದೆ. ಮರ್ಸಿಡಿ ಬೆಂಜ್, ಟಾಟಾ ಮೋಟಾರ್ಸ್ ಮತ್ತು ಬಜಾಜ್ನಂತಹ ಕಾರ್ ಕಂಪನಿಗಳು ಇಲ್ಲೇ ಇವೆ. ಆದರೆ ಇಲ್ಲಿ 24% ಜನ ಕೃಷಿಯನ್ನೇ ಮಾಡ್ತಿದ್ದಾರೆ. ಏಷ್ಯಾದಲ್ಲಿ ಅತ್ಯಂತ ಪುರಾತನ ಸ್ಟಾಕ್ ಎಕ್ಸ್ಚೇಂಜ್ ಆದ BSE, ಇದರ ಅರ್ಥ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಕೂಡ ಇಲ್ಲೇ ಇದೆ. ಈಗ ತಮಿಳುನಾಡಿನ ಬಗ್ಗೆ ತಿಳಿಯೋಣ. ಭಾರತದ ಎರಡನೇ ಶ್ರೀಮಂತ ರಾಜ್ಯವಾಗಿದೆ. ತಮಿಳುನಾಡು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯ ದೃಷ್ಟಿಯಿಂದ ಮುಖ್ಯವಾದ ರಾಜ್ಯವಾಗಿದೆ. ತಮಿಳುನಾಡಿನ ಇತಿಹಾಸವು ತುಂಬಾ ಪುರಾತನವಾದದ್ದು. ಸುಂದರವಾದ ಪ್ರವಾಸಿ ತಾಣಗಳನ್ನು ಹೊಂದಿರುವ ರಾಜ್ಯ ಕೂಡ ಹೌದು. ಈ ರಾಜ್ಯಕ್ಕೆ ಪ್ರವಾಸಿಗರು ತುಂಬಾ ಜನ ಬರ್ತಾರೆ. ಮೀನಾಕ್ಷಿ ದೇವಾಲಯ, ಕನ್ಯಾಕುಮಾರಿ, ಊಟಿಯಂತಹ ಸ್ಥಳಗಳು ಇಲ್ಲಿ ಪ್ರಸಿದ್ಧಿಯಾಗಿವೆ. ಈ ರಾಜ್ಯವು ಸಿಂಧೂ ಕಣಿವೆ ನಾಗರಿಕತೆಯಲ್ಲಿ ಉಗಮವಾಯಿತು ಅಂತ ಇತಿಹಾಸವು ಹೇಳುತ್ತದೆ. ಇನ್ನು ತಮಿಳುನಾಡಿನ ರಾಜಧಾನಿ ಚೆನ್ನೈ. ಇಲ್ಲಿ ಕೂಡ IT ಕ್ಷೇತ್ರವು ಅಭಿವೃದ್ಧಿ ಆಗ್ತಾ ಇದೆ. ಅದೇ ರೀತಿ ತಮಿಳುನಾಡು ಸುಮಾರು 20.77 ಲಕ್ಷ ಕೋಟಿ GDPಯಿಂದ ಈ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇನ್ನು ಭಾರತದಲ್ಲಿ 17 ದೊಡ್ಡ ಫ್ಯಾಕ್ಟರಿಗಳನ್ನು ತಮಿಳುನಾಡಿನಲ್ಲೇ ಸ್ಥಾಪನೆಯಾಗಿವೆ. ಆದ್ದರಿಂದ ತಮಿಳುನಾಡನ್ನ ಭಾರತದ ಕಾರ್ಖಾನೆ ಅಂತ ಕರೀತಾರೆ. ಈ ರಾಜ್ಯವನ್ನು ಭಾರತದ ಜವಳಿ ಕೇಂದ್ರ ಅಂತ ಕೂಡ ಕರೀತಾರೆ. ಏಕೆಂದರೆ ಇಲ್ಲಿ ಜವಳಿ ಉದ್ಯಮಗಳು ಹೆಚ್ಚಾಗಿವೆ. ಭಾರತದಲ್ಲಿನ ಮೊಬೈಲ್ನ ಬಿಡಿಭಾಗಗಳು 35ರಷ್ಟು ತಮಿಳುನಾಡಿನಲ್ಲೇ ಉತ್ಪತ್ತಿಯಾಗುತ್ತಿವೆ. ಈಗ ನಮ್ಮ ಕರ್ನಾಟಕದ ಬಗ್ಗೆ ತಿಳಿಯೋಣ. ಭಾರತ ಶ್ರೀಮಂತ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕವು ನಾಲ್ಕನೇ ಸ್ಥಾನದಲ್ಲಿದೆ. ನಮ್ಮ ಕರ್ನಾಟಕ ಸುಂದರವಾದ ನೈಸರ್ಗಿಕ ಸೌಂದರ್ಯವನ್ನು ಹೊಂದಿರುವ ರಾಜ್ಯ. ದಕ್ಷಿಣ ಭಾರತದಲ್ಲಿ ಕರ್ನಾಟಕಕ್ಕೆ ಒಂದು ವಿಶೇಷ ಸ್ಥಾನವಿದೆ. ಇದು ಭಾರತದಲ್ಲಿ ಆರನೇ ಅತಿ ದೊಡ್ಡ ರಾಜ್ಯ ಜನಸಂಖ್ಯೆಯನ್ನ ಹೊಂದಿದೆ. ಇದು ಎಂಟನೇ ಅತಿ ದೊಡ್ಡ ರಾಜ್ಯ. 1956 ನವೆಂಬರ್ 1ರಂದು ನಮ್ಮ ರಾಜ್ಯವು ರಚನೆಯಾಗುತ್ತದೆ. ಪ್ರಾರಂಭದಲ್ಲಿ ಮೈಸೂರು ರಾಜ್ಯ ಅಂತ ಇತ್ತು. ನಂತರ 1973ರಲ್ಲಿ ಕರ್ನಾಟಕ ಅಂತ ನಾಮಕರಣ ಮಾಡುತ್ತಾರೆ. ಇನ್ನು ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು. ಇದರ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತದೆ. ನಮ್ಮ ಭಾರತದಲ್ಲಿ ಶ್ರೀಮಂತ ನಗರಗಳಲ್ಲಿ ಬೆಂಗಳೂರು ಕೂಡ ಒಂದು. ಇದು ಚೆನ್ನಾಗಿ ಅಭಿವೃದ್ಧಿ ಹೊಂದಿರುವ ನಗರಗಳಲ್ಲಿ ಕೂಡ ಒಂದು. ನಮ್ಮ ಬೆಂಗಳೂರನ್ನ ಸಿಲಿಕಾನ್ ವ್ಯಾಲಿ ಅಂತ ಕೂಡ ಕರೀತಾರೆ. IT city ಎಂದೇ ಹೆಸರುವಾಸಿಯಾಗಿದೆ. ನಮ್ಮ ಬೆಂಗಳೂರು ಸಾಕಷ್ಟು ಕಂಪನಿಗಳನ್ನು ಹೊಂದಿದೆ. ಇಲ್ಲಿ ಇನ್ನೊಂದು ವಿಶೇಷವೇನೆಂದರೆ, ನಮ್ಮ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲದಿರುವ ರೀತಿ ಅತಿ ಹೆಚ್ಚು ಭಾಷೆಗಳನ್ನು ಕೂಡ ಮಾತಾಡ್ತಾರೆ. ಬೆಂಗಳೂರಿನಲ್ಲಿ ಮಾತನಾಡದೇ ಇರುವ ಭಾಷೆ ಯಾವುದೂ ಇಲ್ಲ. ಎಲ್ಲ ಭಾಷೆಗಳನ್ನು ಮಾತನಾಡ್ತಾರೆ. ಕರ್ನಾಟಕದಲ್ಲಿ ಮುಖ್ಯವಾಗಿ IT ಕ್ಷೇತ್ರಗಳಿಂದ ಹೆಚ್ಚಿನ ಲಾಭ ಬರುತ್ತೆ. ನಮ್ಮ ಬೆಂಗಳೂರು ದಿನೇ ದಿನಕ್ಕೆ IT ಕ್ಷೇತ್ರದಿಂದ ಸಂಪೂರ್ಣವಾಗಿ ಬದಲಾಗ್ತಾ ಹೋಗ್ತಾ ಇದೆ. ನಮ್ಮ ಬೆಂಗಳೂರು ಇನ್ನೊಂದು ವಿಶೇಷವೇನೆಂದರೆ, ಪ್ರಪಂಚದಲ್ಲಿ ಆರನೇ ಅತಿ ಹೆಚ್ಚು ಟ್ರಾಫಿಕ್ ಜಾಮ್ ಆಗುವಂತಹ ನಗರ. ನಮ್ಮ ಕರ್ನಾಟಕದ GDP ಸುಮಾರು 19.78 ಲಕ್ಷ ಕೋಟಿ ರೂಪಾಯಿಗಳು. ಇಲ್ಲಿ ಪ್ರಪಂಚದ ಅತ್ಯಂತ ಪ್ರಸಿದ್ಧಿಯಾದ ಸಾಫ್ಟ್ವೇರ್ ಕಂಪನಿಗಳು ನಮ್ಮ ಬೆಂಗಳೂರಿನಲ್ಲೇ ಇವೆ. 250 ಬಿಲಿಯನ್ ಡಾಲರ್ GDPಯೊಂದಿಗೆ ನಮ್ಮ ಭಾರತದ ಆರ್ಥಿಕತೆಗೆ ಇದು ತುಂಬಾ ಸಹಾಯ ಮಾಡುತ್ತಿದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಶ್ರೀಮಂತರಿಗೆ ಏನೂ ಕೊರತೆ ಇಲ್ಲ.
ಅದರಲ್ಲೂ ಕೂಡ ಲೋಕಲ್ ಶ್ರೀಮಂತರು ತುಂಬಾನೇ ಜಾಸ್ತಿ ಇದ್ದಾರೆ. ಭಾರತದಲ್ಲಿ ಕರ್ನಾಟಕವು ವಿದ್ಯುತ್ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಈಗ ಗುಜರಾತ್ ಬಗ್ಗೆ ತಿಳಿಯೋಣ. ಗುಜರಾತ್ ಭಾರತದ ಅತಿ ದೊಡ್ಡ ರಾಜ್ಯಗಳಲ್ಲಿ ಒಂದು. ಇದರ ವಿಸ್ತೀರ್ಣ ನೋಡಿದರೆ ಇದು 1,96,024 ಸ್ಕ್ವೇರ್ ಕಿಲೋಮೀಟರ್ನಷ್ಟು ವಿಸ್ತೀರ್ಣವಿದೆ. 990 ಮೈಲಿ ಕರಾವಳಿ ಪ್ರದೇಶವನ್ನ ಹೊಂದಿದೆ. ಇದು ಭಾರತದ ಪಶ್ಚಿಮ ಭಾಗದಲ್ಲಿರುವ ಅತ್ಯಂತ ಮುಖ್ಯ ಮತ್ತು ಪ್ರಸಿದ್ಧ ರಾಜ್ಯ. ಗುಜರಾತ್ ನೈಸರ್ಗಿಕ ಸೌಂದರ್ಯಕ್ಕೆ ಮತ್ತು ಐತಿಹಾಸಿಕ ಸ್ಥಾನಗಳಿಗೆ ಮತ್ತು ಅದ್ಭುತವಾದ ಆಹಾರಕ್ಕೆ ಹೆಸರುವಾಸಿಯಾಗಿದೆ. ಸಿಂಧೂ ಕಣಿವೆ ನಾಗರಿಕತೆಯ ಮೂಲಕ ಉಗಮವಾದ ರಾಜ್ಯ ಯಾವುದಾದರೂ ಇದೆ ಅಂದ್ರೆ ಅದು ಗುಜರಾತ್. ಸಿಂಧೂ ನಾಗರಿಕತೆಗೆ ಸಂಬಂಧಿಸಿದ 50ಕ್ಕೂ ಹೆಚ್ಚು ಅವಶೇಷಗಳು ಗುಜರಾತ್ನಲ್ಲಿ ಸಿಕ್ಕಿವೆ. ಸಂಸ್ಕೃತಿ ಮತ್ತು ಸಂಪ್ರದಾಯಗಳು ಯಾರನ್ನಾದರೂ ಸುಲಭವಾಗಿ ಆಕರ್ಷಿಸಬಲ್ಲವು. ಪ್ರತಿ ಸ್ಥಳದಲ್ಲೂ ನಮಗೆ ಪವಿತ್ರವಾದ ಮತ್ತು ಧಾರ್ಮಿಕವಾದ ಸ್ಥಳಗಳು ಕಾಣಿಸುತ್ತವೆ. ಈ ರಾಜ್ಯದ ರಾಜಧಾನಿ ಗಾಂಧಿನಗರ. ಇಲ್ಲಿ ವಜ್ರಗಳ ಮತ್ತು ರತ್ನಗಳ ವ್ಯಾಪಾರವು ಪ್ರಪಂಚದಾದ್ಯಂತ ಪ್ರಸಿದ್ಧಿಯಾಗಿದೆ. ಈಗ ವಜ್ರಗಳಿಗೆ ಒಂದು ಪ್ರತ್ಯೇಕ ರಾಜ್ಯ ಇದೆ ಅಂದ್ರೆ ಅದು ಗುಜರಾತ್ ಮಾತ್ರ. ನಮ್ಮ ಭಾರತದಲ್ಲಿ ಕೇವಲ ಗುಜರಾತ್ನಲ್ಲಿ ಮಾತ್ರ ಹೆಚ್ಚಾಗಿ ವಜ್ರಗಳ ವ್ಯಾಪಾರ ನಡೆಯುತ್ತದೆ. ಈ ರೀತಿ ಸುಮಾರು 19.29 ಲಕ್ಷ ಕೋಟಿ GDPಯೊಂದಿಗೆ ಈ ರಾಜ್ಯವು ನಮ್ಮ ಪಟ್ಟಿಯಲ್ಲಿ 5ನೇ ಸ್ಥಾನದಲ್ಲಿದೆ. ಗುಜರಾತ್ನಲ್ಲಿ ಮುಖ್ಯವಾದ ಆದಾಯವು ಕೃಷಿಯಿಂದ ಬರುತ್ತದೆ. ಇಲ್ಲಿ ಹೆಚ್ಚಾಗಿ ಹತ್ತಿ ಮತ್ತು ತಂಬಾಕನ್ನ ಬೆಳೆಯುತ್ತಾರೆ. ಕಡಲೆಕಾಯಿ ಮತ್ತು ಬಾದಾಮಿಯನ್ನು ಕೂಡ ಬೆಳೆಯುತ್ತಾರೆ. ಅದೇ ರೀತಿ ರಾಜ್ಯಕ್ಕೆ ಹೆಚ್ಚಾಗಿ ಪ್ರವಾಸೋದ್ಯಮದಿಂದ ಲಾಭ ಬರುತ್ತದೆ. ಮಹಾತ್ಮ ಗಾಂಧೀಜಿಯವರು ಜನಿಸಿದ ಸ್ಥಳ ಕೂಡ ಗುಜರಾತ್. ಆರ್ಯ ಸಮಾಜವನ್ನು ಸ್ಥಾಪಿಸಿದ ಮಹರ್ಷಿಯಾದ ದಯಾನಂದ ಸರಸ್ವತಿಯವರು ಹುಟ್ಟಿದ್ದು ಕೂಡ ಗುಜರಾತ್ನಲ್ಲಿ. ಈ ರಾಜ್ಯದಿಂದ ಭಾರತಕ್ಕೆ ಅನೇಕ ಮಹಾನ್ ವ್ಯಕ್ತಿಗಳು ಸಿಕ್ಕಿದ್ದಾರೆ. ಭಾರತದ ಅತಿ ದೊಡ್ಡ ಶ್ರೀಮಂತರಾದ ಗೌತಮ್ ಅದಾನಿ, ಮುಖೇಶ್ ಅಂಬಾನಿ, ಟಾಟಾ ಇವರೆಲ್ಲರೂ ಗುಜರಾತಿಗೆ ಸೇರಿದವರು. ಗುಜರಾತ್ನಲ್ಲಿ ಪ್ರಸಿದ್ಧವಾದ ಸಬರಮತಿ ಆಶ್ರಮ, ಪಟೇಲ್ ಮ್ಯೂಸಿಯಂ, ತೀನ್ ದರ್ವಾಜನಂತಹ ಸ್ಥಳಗಳನ್ನು ನೋಡಬಹುದು. ಇಲ್ಲಿನ ಶಿಲ್ಪಕಲೆಯು ತುಂಬಾ ವಿಶಿಷ್ಟವಾಗಿದೆ ಮತ್ತು ಅಲಂಕಾರಿಕ ವಸ್ತುಗಳು ತುಂಬಾ ವಿನ್ಯಾಸಮಯವಾಗಿರುತ್ತವೆ. ಕೊನೆಯದಾಗಿ ಉತ್ತರ ಪ್ರದೇಶದ ಬಗ್ಗೆ ತಿಳಿಯೋಣ. ಕೆಲವು ವರ್ಷಗಳಿಂದ ಉತ್ತರ ಪ್ರದೇಶವು ಸಾಕಷ್ಟು ಅಭಿವೃದ್ಧಿಯಾಗಿದೆ. ಈ ರಾಜ್ಯವು ವೇಗವಾಗಿ ಬೆಳೆಯುತ್ತಿದೆ. ಉತ್ತರ ಪ್ರದೇಶವನ್ನು ಭಾರತದ ಹೃದಯ ಅಂತ ಕರೆದರೆ ತಪ್ಪಾಗಲ್ಲ. ಏಕೆಂದರೆ ಇಲ್ಲಿ ಪವಿತ್ರವಾದ ನದಿಗಳು, ಧಾರ್ಮಿಕ ಸ್ಥಳಗಳು, ಪುರಾತನ ದೇವಾಲಯಗಳು ಮತ್ತು ತೀರ್ಥಯಾತ್ರೆ ಸ್ಥಳಗಳು ಕೂಡ ಇವೆ. ಸುಮಾರು 20 ಕೋಟಿ ಜನಸಂಖ್ಯೆಯನ್ನು ಹೊಂದಿರುವ ಉತ್ತರ ಪ್ರದೇಶವು ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ರಾಜ್ಯವಾಗಿದೆ. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ. ಇದನ್ನ ನವಾಬರ ನಗರ ಅಂತ ಕೂಡ ಕರೀತಾರೆ. ಇದು ಭಾರತದಲ್ಲಿ ವೇಗವಾಗಿ ಅಭಿವೃದ್ಧಿಯಾಗುತ್ತಿರುವ ರಾಜ್ಯಗಳಲ್ಲಿ ಒಂದು. ಲಕ್ನೋದಲ್ಲಿ ಸುಮಾರು 9000 CCTV ಕ್ಯಾಮೆರಾಗಳಿವೆ. ಭಾರತದ ಯಾವ ನಗರದಲ್ಲೂ ಕೂಡ ಇಷ್ಟು ಕ್ಯಾಮೆರಾಗಳಿಲ್ಲ. ವಿಸ್ತೀರ್ಣದ ಪರವಾಗಿ ಭಾರತದಲ್ಲೇ 4ನೇ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ್. ಪ್ರತಿ ವರ್ಷ ಈ ರಾಜ್ಯವು ಕೃಷಿ ಉತ್ಪಾದನೆಯಿಂದ ಉತ್ತಮ ಲಾಭಗಳನ್ನು ಗಳಿಸುತ್ತಿದೆ. ಟೂರಿಸಂನಿಂದ ಕೂಡ ಸಾಕಷ್ಟು ಲಾಭ ಬರುತ್ತೆ. ಸುಮಾರು 19.77 ಲಕ್ಷ ಕೋಟಿ ರೂಪಾಯಿಗಳ GDPಯನ್ನು ಹೊಂದಿದೆ. ಪ್ರಪಂಚದ ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲ್ ಕೂಡ ಉತ್ತರ ಪ್ರದೇಶದ ಆಗ್ರಾದಲ್ಲೇ ಇದೆ. ಇಲ್ಲಿಗೆ ದೇಶ ವಿದೇಶಗಳಿಂದ ಪ್ರತಿ ವರ್ಷ ಲಕ್ಷಾಂತರ ಜನರು ಬರ್ತಾರೆ. ಒಂದು ಕಾಲದಲ್ಲಿ ಈ ನಗರ ಲಂಡನ್ಗಿಂತ ಕೂಡ ಶ್ರೀಮಂತವಾಗಿತ್ತು. ಅತಿ ದೊಡ್ಡ ಉತ್ಸವವಾದ ಕುಂಭಮೇಳ ಪ್ರಾರಂಭವಾಗುವುದು ಇಲ್ಲೇ. ಉತ್ತರ ಪ್ರದೇಶದ ಪ್ರಯಾಗ್ನಲ್ಲಿ ಇತ್ತೀಚೆಗೆ ನಡೆದ ಕುಂಭಮೇಳದಲ್ಲಿ ಸುಮಾರು 50 ಕೋಟಿಗಿಂತ ಹೆಚ್ಚು ಜನರು ಬಂದಿದ್ದಾರೆ. 15 ಪ್ರಧಾನಮಂತ್ರಿಗಳಲ್ಲಿ 7 ಜನ ಈ ರಾಜ್ಯಕ್ಕೆ ಸೇರಿದವರೇ. ಅದಕ್ಕಾಗಿ ಪ್ರಯಾಗ್ನನ್ನ ಪ್ರಧಾನಿಗಳ ನಗರ ಅಂತ ಕೂಡ ಕರೀತಾರೆ. ಭಾರತ ದೇಶದಲ್ಲಿ ವಿವಿಧ ರಾಜ್ಯಗಳು, ವಿಭಿನ್ನವಾದ ಸಂಸ್ಕೃತಿ ಸಂಪ್ರದಾಯಗಳು, ವಿಭಿನ್ನವಾದಂತಹ ಜನರು ಕೂಡ ಇದ್ದಾರೆ. ಆದರೆ ದೇಶದ ವಿಷಯಕ್ಕೆ ಬಂದರೆ ಎಲ್ಲರೂ ಕೂಡ ಒಂದೇ. ಎಲ್ಲರೂ ಭಾರತೀಯರು ಹೇಳುವುದು ಒಂದೇ, ವಂದೇ ಮಾತರಂ, ಜೈ ಹಿಂದ್. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ.